ಹೋಂತಿನ ಸಂಗಟ ಲಗ್ನ ಮಾಡ, ಅದ ಪ್ರಾಣಿ ಒಳಗ ಬರ್ತದ.
ಹಾ. ಹಾ.
ಹೋಂತಿನ ಸಂಗಟ ಲಗ್ನ ಮಾಡಿದೆ ಅಂದ್ರ ಹೋಂತ ಮೊದಲು ಸಾಯ್ತೈತಿ. ಏನ್ ಹೇಳತ್ತೆ ನೋಡಪ್ಪ ಲಕ್ಷ್ಮಣ.
ಹಾ.
ಬಾಳ ಕುದುಮರಿಗೆ ಹಾಕ್ಯಾರ.
ಏ ಗುದುಮುರಿಗೆ
ಕೋಳಿ ಡಬ್ಬ ಹಾಕಿದಂಗ ಆಗ್ಬೇಕತ್ತ ಡಬ್ಬ.
ಡಪ್ಪ ಬಾರಿಸಿದ್ರ ಕೋಳಿ ಡಬ್ಬ ಹಾಕಿದಂಗಾಗಿರ್ಬೇಕತ್ತ.
ಹಾ ಹಾ.
ಯಾಕ ಕೋಳಿ ಅಟ ಡಬ್ಬ ಹಾಕ್ತಾರ, ಹುಂಜ ಬಿ ಡಬ್ಬ ಹಾಕ್ತಾರ ಗೊತ್ತೈತಿ ಇಲ್ಲ ನಿನಗ?
ಬದ್ದಿನ ಬಿಸಿಲಾಗ ಹಿಡಿತಾರ ಹುಂಜ.
ಮದ್ದಿನ ಬಿಸಿಲಾಕ ಹೊಲಾಲಕ್ಕ ಬತ್ತಂದ್ರ ಮದ್ದಿನ ಬಿಸಿಲಾಕ ಹೋಗ್ತತಿ.
ಹೌದ್ರಲ್ಲೇ.
ಹಂಗ ಇದು ಹೆಂಗಾಗ್ಯದ ಗೊತ್ತೈತೇನ್ರಿ?
ಹಾ ಹಾ. ಏನಾಗೈತಿ?
ಕೈಲೇ ಆಗಲ್ಲದ ಮೈಯೆಲ್ಲ ಹರ್ಕೊಂಡತ್ತ.
ಹಂಗ ನಡೀತದ.
ಹಿಂಗೆಲ್ಲ ಮಾಡಬೇಡ ಲಕ್ಷ್ಮಣ, ಭಾಳ ಶಾಣೆ ಇದೆ ಅಂತ ಹೇಳಿ ನೀನು ಮತ್ತೊಮ್ಮೆ ಕರೆಸ್ಯಾರಿ ಊರಾಗ.
ಹಾ. ಹಾ ಹಾ.
ಅದಕ್ಕೆ ಹೇಳತ್ತೇನಪ್ಪ,
ಏನತ್ತ?
ಹೆಂಗ ಕೂತಾಳ ನೋಡ್ರಿ ಮಸಬಿನಾಳ ವಿದ್ಯೆ, ಕುಬಸ ಮಾಡಿಸ್ಕೊಳ್ಳೋರಂಗತ್ರಿ.
ಹಾ. ಹಾ ಹಾ ಹಾ.
ದಯವಿಟ್ಟು ದೈವದವ್ರ ಶಾಂತತೆ ಕಾಪಾಡ್ರಿ. ಯಾಕಂದ್ರೆ
ಹಾ.
ಮಸಬಿನಾಳ ವಿದ್ಯಾ ಕುಬಸ ಮಾಡಿಸ್ಕೊಳಂಗ ಕೂತಾಳು ಅಂತ ನನಗೆ ಹೇಳ್ದಿ ಇರ್ಲಿ.
ಹೇಳ್ಯಾನ್ಲ.
ಯಾಕಂದ್ರೆ ಆಕಿಗೆ ಕುಬಸ ಮಾಡ್ಕೊಳಂಗ ಆಗಿರ್ತದರಿಪ್ಪ.
ಹಾ. ಹಾ ಹಾ.
ಈಗ ಐದರ ಅಂದ್ರೆ ಆಗಲಿ, ಬಿಟ್ರೆ ಏಳರ ಅಂದ್ರೆ ಆಗಲಿ, ದಿಂದ ಅಂದ್ರೆ ಆಗಲಿ, ಆಕೆಗೆ ಕುಬಸ ಮಾಡ್ಕೊಳಂಗ ಆಗಿರ್ತತಿ.
ಹಾ. ಹಾ. ಯಾವ್ದಾರೆ ಒಂದು
ಆಕಿ ಕೂತಿರ್ತಾಳ.
ಕೂತಿರ್ತಾಳ.
ಮ ಅಕ್ಕಿ ಮಗಲಾಗ ಬಂದು ಇವ್ ಕೂತಿರ್ತಾನಲ್ಲ, ಇವಂಗ ಯಾವ ಮಾಡಿರ್ತಾನ ಕುಬಸ ಮಾಡ್ಕೊಳಂಗ?
ಇವಾಗೂ ಯಾವ್ರ ಮಾಡಿದ್ದಾನಲ್ಲ.
ಬಂಗಾರ ಸಿಕ್ರಿ ನಾ ಹೇಳೋದು ಯಾಕಲ್ಲಿ ಹೇಳತ್ಯಾರ ನೋಡಮ್ಮಲ್ಲಿ.
ಹಾ
ನಮ್ಮ ಇಂಡಿ ಹವಾಲ್ದಾರ್ ಸಾಬ್ರವ್ರು ಎಲ್ಲ ಕಡೆ ಆ ಕಡೆ ಕೌಸ್ಗ ಈ ಕಡೆ ಕೌಸ್ಗ
ಹಾ ಹಾ.
ಕ್ಯಾವ್ಸೈ ಬೌನ್ಸೈ ಐತೆ ದಗದಲ್ಲಿ.
ಇರ್ಲಿ ಇರ್ಲಿ.
ಹಂಗ ಭಾಳ ಶಾಣೆ ಅದನ ಲಕ್ಷ್ಮಣ ಅಂತ ಹೇಳಿ ಕರೆಸ್ಯಾರು.
ಹಾ. ಇರ್ಲಿ.
ಹುಡುಗ ಯಾಕೋ ಶಾನ್ಯ ಶಾನ್ಯ ಅನ್ನಂಟ್ಲೆ ಶಾವಂಗಿ ಪಾನ್ಗೆ ಹೊಡ್ಯಾಕತ್ತೇನಿಪ್ಪ.
ಹಾ, ಹೊಳೆ ಆಯ್ತಾನ.
ಅದಕ್ಕೆ ಲಕ್ಷ್ಮಣ ನಾ ಕೇಳುದ ಬೇರೆ ನೀ ಹೇಳುದ ಬೇರೆ. ಸಖಿ ಒಳಗೊಂದು ಮಾತು ಹೇಳಿದ್ರು ಅವರು.
ಏನತ್ತ?
ಗಾಂಧಾರಿ ಅಂತ ಗಾಂಧಾರಿ, ಗಾಂಧಾರಿಗೆ ಹೋಂತಿನ ಸಂಗಟ ಲಗ್ನ ಆಗಬೇಕಾದ್ರ ಆಕಿ ಯಾವ ಗಣಮಗ ಸಿಕ್ಕಿದ್ದಿಲ್ಲೇನ?
ಹಾ. ಆಕಿಗೆ ಯಾವ
ನೀವು ಎಂಥ ಹೆಣ್ಣು ಹಾಡವ್ರು ಇಟ್ಟಂಗೇನ ಕೀಳಾಗಿ ಕೂತೇರಿ.
ಹಾ ಹೋತಿನ ಸಮ
ಹೋಂತಿನ ಸಂಗಟ ಯಾಕ ಗಾಂಧಾರಿ ಲಗ್ನ ಆದಳು ಅಂತೇಳಿ ನಮಗ ಪದ್ಯ ರೂಪದೊಳಗೆ ಕೇಳ್ಕೋತ ಹೋಗ್ಯಾರಪ್ಪ.
ಹೇಳ್ಯಾನ.
ದೈವದ ಆಶೀರ್ವಾದ, ದೇವಿಯ ಆಶೀರ್ವಾದ ತಿಳಿದಟ್ಟು ವಿಷಯ ಬಿಡುಗಡೆ ಮಾಡ್ಕೋತ ಹೋಗುಣ್ರಿ. ಮೊದಲು ಒಂದು ಸಖಿ ಅಂದ ಕೂಡ್ರಿ, ಮುಂದಿನ ಸವಾಲಕ್ಕೆ ಜವಾಬುಗಳು
ಈಗ ನೀವು ಇದನ್ನ ತಗೋರಿ.
ಬರ್ರಿ. ಸುಬಾಲಾಗ ಗಾಂಧಾರಿ ಜನ್ಮ ತಾಳಿದ ತಕ್ಷಣ ಆಕಿ ಜಾತಕ ತಗಸಲಕ್ಕ ಹೋದ ಪಂಡಿತರ ತ್ಯಾಕ.
ಹಾ. ಏನ್ ಮಾಡ್ಲ? ಹಾ ಹಾ.
ಪಂಡಿತರ ತ್ಯಾಕ ಜಾತಕ ತಗಸಲಕ್ಕ ಹೋದಾಗ ಆಕಿ ಜಾತಕದೊಳಗ ಒಂದ ದೋಷ ಹೊಂಡಿತಿಪ್ಪ.
ಏನತ್ತ?
ಏನಂತ ಹೇಳಿ, ನಿನ್ನ ಮಗಳ ಹುಟ್ಟಿದೆಲ್ಲ ನಕ್ಷತ್ರ ಚಲೋ ಐತಿ ಖರೆ, ಆಕಿ ಲಗ್ನ ಜಾತಕದೊಳಗ ಜರ ಸೂತಕ ಐತಿ ಹೋಗ ಅಂತ ಹೇಳ್ದವ.
ಹಾ. ಐತಿ ಹಾ.
ಯಾರ?
ಸ್ವಲ್ಪ ಅಡ್ಡ ಸ್ವಲ್ಪ ಅಡ್ಡ ಐತಿ.
ಪಂಡಿತ. ಅಡ್ಡಿ ಐತಿ ಅಂತ ಹೇಳ್ದ.
ಹೆಂಗ?
ಅವಾಗ ಕೇಳ್ತಾನ, ಏನದರಿ ಅದು ಅಂತದ, ಅದನ್ನ ಏನ ಮಾಡ್ರ ನಿರ್ವಾಹ ಆಗ್ತತಿ ನನಗ ನೀ ಹೇಳಂದಾಗ ಅವಾಗ ಹೇಳ್ತಾನವ ಪಂಡಿತ.
ಹಾ. ಏನಂತ ಹೇಳ್ತಾನ?
ಅವ ಅಂದ,
ಹಾ
ಈಕಿದ ಎಲ್ಲ ಸುದ್ದ ಐತಿ ಖರೆ, ಈಕಿ ಮುಂದೆ ಒಯ್ಯಾಕ ಬಂದ ಲಗ್ನಕ ಲಗ್ನ ಆಗೋ ಟೈಮ್ ಅದೊಳಗ ಪೈಲಾದ ಗಂಡ ಸಾಯ್ತಾನು, ಎರಡನೇದ ಮಾಡಿ ಕೊಟ್ರ ಎರಡನೇದವ ಬದುಕತಾನು, ಪೈಲಾದವ ಸಾಯ್ತಾನು.
ಹಾ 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 ಹಿಂಗ ಬರ್ದೈತಿ,
ಆಕಿ ಜಾತಕದಕಿ ಜನ್ಮ ಕುಂಡಲಿ ಒಳಗೆ ಹಿಂಗ ಬರದೈತಿ ಅಂದವ.
ಹಿಂಗ ದೋಷ ಐತಿ ಆಕಿದ.
ಜನ್ಮ ಕುಂಡ್ಲಿ ದೋಷ ಐತಿ, ಪೈಲಾದ ಗಂಡನ ಮಾಡಿ ಕೊಟ್ರೆ ಅಂದ್ರ ಪೈಲಾದವ ಸಾಯ್ತಾನೋ, ಹಿಂದಿನವ ಬದುಕತಾನು ಅಂದಾಗ ಅವಾಗ ಅಂದಿವಾಗ ಯಾರ ಅಪ್ಪ ಏನತ್ತಂದ, ನನ್ನ ಮಗಳ ಸಂಬಂಧ ನಾನು ನರ ಮಾನವನ ಮಾನವ್ರನೋದ ಬಲಿ ಕೊಡೋದು ಬೇಡ, ಗಂಡ ಅಂದ್ರ ಎಲ್ಲ ಒಂದ, ಮಾನವನ ಹೋದ ಬಲಿ ಕೊಡೋದು ಬೇಡ ತಿಳ್ಕೊಂಡ ಅವಾಗ ಹೇಳ್ತಾನ ಪಂಡಿತಂದ, ಇದನ್ನ ಏನ್ರಿ ಮಾಡಿ ದೋಷ ದೂರ ಆಗಬೇಕಾದ್ರ ಒಂದ ಇದ್ರೊಳಗ ಒಂದು ವಿಚಾರ ಮಾಡೋನು ಒಂದವ, ಮಾನವ್ರನ್ನ ಬಲಿ ಕೊಡೋದು ಬೇಡ, ಯಾಕಂದ್ರ ಮಾನವನ ಬಲಿ ಕೊಟ್ರ ಪಾಪ ಆಗ್ತದ, ಮಾನವನ ಬಲಿ ಕೊಟ್ರ ಪ್ರಾಣ ಹತ್ಯೆ ಮಾಡೋದಾಗ್ತತಿ, ಬ್ಯಾಡಿಪ್ಪ.
ಹಾ ಹಾ ಹಿಂದಿನವ ಹಾ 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 ಏನಂದ? ಬೇಡ, ಒಂದ ಐತಿ, ಹಾ. ಏನಂದ? ಹಾ ಹಾ ಅದಕ್ಕೇನ್ ಮಾಡ್ರು?
ಅದಕ್ಕ ಗಂಡ ಅಂದ್ರ ಎಲ್ಲ ಒಂದ, ಹೋಂತಿನ ಸಂಗಟ ಲಗ್ನ ಮಾಡ, ಅದ ಪ್ರಾಣಿ ಒಳಗ ಬರ್ತದ.
ಹಾ ಹಾ ಹಾ
ಹೋಂತಿನ ಸಂಗಟ ಲಗ್ನ ಮಾಡಿದೆ ಅಂದ್ರ ಹೋಂತ ಮೊದಲು ಸಾಯ್ತೈತಿ, ಸತ್ತ ಮ್ಯಾಲತ್ತ ಹಿಂದಾಗಡೆ ದತ್ತರಾಷ್ಟ್ರ ಕೊಟ್ಟ ಲಗ್ನ ಮಾಡಂದ.
ಸಾಯ್ತೈತಿ. ಹ್ಮ್ ಹೌದು ಹೌದು
ಅವಾಗ ಮೊದಲಕಿ ಜನ್ಮ ಕುಂಡ್ಲಿ ಒಳಗ ದೋಷಿತನ ಅಂಟ್ಲೇನ ಪೈಲಾದ ಗಂಡ ಸಾಯ್ತಾನತ್ತ ದೋಷಿತನ ಅಂಟ್ಲೆ ಹೋಂತಿನ ಸಂಗಟ ಲಗ್ನ ಮಾಡ್ಯಾರು.
ಹಾ ಹಾ
ಹಿಂದಾಗಡೆ ದತ್ತ ರಾಷ್ಟ್ರ ಸಂಗಟ ಲಗ್ನ ಆಗ್ಯದ. ನಿನ್ನ ಪ್ರಶ್ನೆಕ ಉತ್ತರ ನಂದ ರೋಕತೆ ಟೋಕ ಬಿಡಗಡೆ.
ಹೌದು ಹೌದು ಹೌದು.
ಮತ್ತೇನ್ರಿ ನಿಂದಿತ್ತ ಇದನ್ನ ಬಿಟ್ಟು ಮತ್ತೊಂದು ಹೇಳ್ಯಾನ್ರಿ.
ಆ ಹೋತ ಬಿಟ್ಟು ಇವನ ಮಾಡುದಿತ್ತ.
ಇಲ್ರಿ, ಇವ ನನಗೆ ಕೇಳ್ಯಾನೋ ಹೊಳ್ಳಿ ನಾನು ಒಂದ ಕೇಳ್ತಾನ, ಬಾಳ ದೊಡ್ಡದು ಬೇಡ.
ಹಾ ಕೇಳ.
ನೀನು ನನಗೆ ಗಾಂಧಾರಿದ ಕೇಳಿದಿ, ಹಾ ನಾನು ನಿನ್ನ ಗಾಂಧಾರಿ ಬದ್ದಲ ಕೇಳ್ತಾನ.
ಹಾ ಹಾ
ಗಾಂಧಾರಿ ಬದ್ದಲ್ ನನಗೆ ಕೇಳಿದಿ, ಗಣಮಗನ ಬದ್ದಲ್ ನಿನಗ ನಾ ಕೇಳ್ತಾನ.
ಹಾ
ಯಾವ ಗಾಂಧಾರಿ ಪುತ್ರ ದುರ್ಯೋಧನ, ದುರ್ಯೋಧನ ಅದಾನ.
ಹಾ ಹಾ ಹೌದು.
ಆ ಶರೀರ ಎಲ್ಲ ವಜ್ರ ಕವಚಿತ್ತ ಅವಂದ.
ಹಾ ಎಲ್ಲ ಹೋಯ್ತಿರಿತ್ತ.
ಶರೀರ ಎಲ್ಲ ವಜ್ರ ಕವಚೈತಿ. ಬೇಕಂದ್ರ ಮಹಾಭಾರತದೊಳಗೈತಿ ಲಕ್ಷ್ಮಣ, ಓದಿ ನೋಡು.
ಓದಿ ನೋಡು, ಹಾ
ಶರೀರ ಎಲ್ಲ ವಜ್ರ ಕವಚಿತ್ತು, ಆದ್ರ ಅವನ ತೊಡ್ಯಾಗ ಅವನ ಪ್ರಾಣ ಯಾಕೆ ಇತ್ತು, ಎದರ ಸಂಬಂಧ ಇತ್ತು, ಇದು ಬೇಕಾಗ್ಯದ ನನಗ.
ಹಾ ಅಲ್ಲಿ ಅದನ್ನ ಯಾರು ಕೊಟ್ರು?
ಎಲ್ಲಾರು ತೆಲಿಗೆ ಬಡದ್ರ ಸಾಯ್ತಾರ, ಕೈಗೆ ಬಡದ್ರ ಸಾಯ್ತಾರ, ಕಾಲಿಗೆ ಬಡದ್ರ ಸಾಯ್ತಾರ, ಎದಿಗೆ ಹೊಡೆದ್ರ ಸಾಯ್ತಾರ, ಮಹತ್ವ ಹೊಡ ಜಾಗದೊಳಗ ಹೊಡೆದ್ರು ಸಾಯ್ತಾರ.
ಏ ಮಹತ್ವ ಮಹತ್ವ ಜಾಗದಾಗ ಹೊಡೆದ್ರು ಸಾಯ್ತು. ಹಾ
ಭೀಮಗ ದುರ್ಯೋಧನಗ ಲಡಾಯಿ ಆಗಾಗ ತೊಡಿಗೆ ಹೊಡೆದ ಬಳಕ ದುರ್ಯೋಧನ ಸತ್ತಾನ.
ಹಾ ಹಾ
ದುರ್ಯೋಧನ ದುರ್ಯೋಧನನ ತೊಡ್ಯಾಗ ಪ್ರಾಣ ಇರ್ಬೇಕಾದ್ರ ಏನ ಕಾರಣಕ್ಕೆ ಅಲ್ಲೇ ಪ್ರಾಣ ಇತ್ತು, ಏನ ಕಾರಣಕ್ಕತ್ತ ಅದಕ್ಕೆ ಹಿಂದೆ ಯಾರ ಆಧಾರ ಅದಾರೋ ಏನ ಇಲ್ಲೋ ಬಂದ್ರ ಹೇಳುದ, ಬರ್ಲಿಕ್ಕ ಮೂರು ಸಲ ಮುಕ್ಕುಳಿ ಎಳಿದಿಲ್ಲಿ ರೋಕ್ ಬೈ ಠೋಕ್ ನಾ ಹೇಳ್ತೇನೆ ನಿನಗ.
ಹಂಗ ಹಾ ಬಂದ್ಲ ಕೊಟ್ಟು ಹೋಗ್ಲಿ ಆ ಕಡೆ.
ಹುಲ್ಲಾಗ ನಾ ಹೊಲಸಿಡಿಸದಂಗ ಮಾಡಬೇಡ. ಇದು ಮಸಬಿನಾಳ ವಿದ್ಯಾನ ಮೇಳ ಅದ.
ಹಾ ಹಾ
ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಮಸಬಿನಾಳ ವಿದ್ಯಾನ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಹೌದು.
ಕೇಳಬಾರ್ದ ಕೇಳಿದಿವಿ ಅಂದ್ರ ತಟಕ ತಟಕ ಬಿದ್ದಿತ್ತು ಗಂಡ ಹಾಡವ್ರದು.
ಹಾ ಹಾ ಹಾ
ಸೋಮ ಅವ್ರ ಅಪ್ಪ ನಡ್ಸ್ಯ ನೋಡ್ರಿ ಒಳಗ ನಾಟಕ.
ಹಂಗ ದಿನ ಹಾಕಲ ಹತ್ಯಾನ.
ನಾವು ಜರ ಎದ್ದು ನಡ್ಕೋತ ಹೊಂಟಿದೀವ, ಈಕಿ ಹೆಂಗ ಹೊಂಟಾಳ ನೋಡ್ರಿ ಉಮಾಶ್ರೀ ಹೊಂಟಂಗತ್ತ.
ಹಾ ಹಾ ಉಮಾಶ್ರೀ ಹೊಂಟಾಳತ್ತ.
ಆಕಿಗಿನ್ನ ಗೊತ್ತಾಗಿಲ್ಲ ತೇರದಾಳ ಊರಾಗ ಉಮಾಶ್ರೀ ಮತ್ತೆ ತೇರದಾಳ ಮಸ್ತ ಕ್ಷೇತ್ರ ಹಾಕಿದಾರ್ಲಿ ಅದೆಲ್ಲ.
ಯಾಕ? ಹಾ ಹಾ
ಆಕಿ ಗೊತ್ತಾದ್ರ ಇವ್ ಹಾಡು ಪುಣ್ಯ ನೋಡ್ರಿ ಒಂದು.
ಮತ್ ಏನ್ ಹೇಳ್ತಾನ್ರಿ ಅವ?
ಇದೇನು ಸೌಂಡ್ ಮಾರಾಯನ ಚಮ ಹಿಂದಿಂದ ಬೇಕಾಗಿಲ್ಲ ನನಗ.
ಏನು ಕೈ ನಾನು ಹಾ
ಆ ರಾಧಾವರೇ ಬಂದಿರ್ಬೇಕು, ನಾ ಯಾವ ಹೆಣ್ಣ ಮೇಳ ಬಿಟ್ಟು ಕೊಡಂಗಿಲ್ಲ.
ಕರೆ ಐತ್ಲ. ಗಂಡ ಮೇಳ ಹೇಳ್ಯಾರ ಅಂದ್ರೆ ಹೆಣ್ಣು ಹೇಳವ್ರಲ್ಲ.
ನಾವು ಹೆಣ್ಣು ಹೇಳೋರಲ್ಲ, ಗಂಡಿನ ಮೇಳ ಮಾತಾಡೋರಲ್ಲ. ಹೆಣ್ಣು ಮೇಳ ಅಲ್ಲ ಅಂದ್ರೆ ಎಲ್ಲ ನನ್ನ ತಾಯಿ ಸಮಾನ, ಯಾರನ್ನೂ ಬಿಟ್ಟು ಕೊಟ್ಟ ಮಾತಾಡಕ್ಕೆ ಅಲ್ಲ ನಾ.
ಹೌದ್.
ಅವು ಹೊಲಸು ಚಟ ನಿಮ್ಮ ನಿಮ್ಮಲ್ಲಿ ಅದಾವ, ಕಣದಾಳದವ್ರಲ್ಲಿ, ನಮ್ಮಲ್ಲಿಲ್ಲ.
ಹಾ
ಡಬ್ಬ ಬಾರ್ಸಂಗ ಚಟ ಬಿದ್ದೈತಿ ಅದ.
ನಡಿಲಿ ಚೆನ್ನಾಗಿ ಜೈ ಗಿಡಿ ಹೋಗ್ಲಿ.
ಹಾ
ಆದಿಯೋಗ ಹಿಡದ ಆದಿಶಕ್ತಿ ಇದ್ದ ಏ ಓದಿ ನೋಡವೇದಿನ ಗೊಟ್ಟ, ವಾದ ವಿವಾದ ನಡೆಸಿದಿ ಅಡಮೋಟ, ನಿನ್ನಂತ ಕಸುಮುಳ ಹಾಡಂಗ ನೋಡಿನ ಗಟ್ಟ. ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಏ ಬಲ್ಲವ್ರ ಹೇಳ್ಯಾರ ಅಡಮೋಟ ಕೇಳಕಿವಿ ಪಾಟ. ಏ ಕೊಳ್ಳಾಗ ಕಟ್ಯಾರ ಏಳೆಂಟ ಬಡದಾರು ಪರಮ ಜ್ಯೋತಿ ಶಕ್ತಿದಿಂದ ಕೇಳಾಯ್ತೋ ಹ್ಯಾಂಗ, ಪರಂ ಜ್ಯೋತಿ ಶಕ್ತಿದಿಂದ ಹುಟ್ಟಿ ಬಂದ್ರ ಕೇಳೋ ಹ್ಯಾಂಗ, ಹುಟ್ಟಿ ಬಂದ್ರ ಕೇಳೋ. ಪಾತಾಳ ಪಾತಾಳ ಗಣಸಿನ ನೆತ್ತಿ ಮ್ಯಾಗ ಕಾಲು ಕೊಟ್ರ ಬಿಡೋದನ್ನ ಕುಡು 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 ಎಲ್ಲವನು ಸೋಂಗ ಆ ಕಡೆ ಚೌಡಿಕೆ ಸೋಂಗ.
ಹಾ ಹಾ ಸಾವಕಾಶ. ಇಲ್ಲ, ಅವನ ಸಂತ ಅವನ ಅವನ ಗತ್ತ ಬೇರೆ ಐತಿ.
ಅವನಗತ್ ಹೆಂಗಪ್ಪ?
ಅವನ ಡಪ್ಪಗ ಅವನ ಡಪ್ಪಿನ ಗತ್ತ ಯಾರಿಗೆ ಹತ್ತಂಗಿಲ್ಲ ಇಲ್ಲಿ.
ಅದ ಹೆಂಗ್ರಿ?
ಟಂಕ ಟಂಕನಕ ಟಂಕ ಟಂಕನಕ ಆ ಗತ್ತ ಬೇರೆ.
ಸತ್ತವ್ರ ಮುಂದೆ ಅಡಿಗೆ ಬಾರಿಸೋ ಕಂಪನಿ ಮಾಡ್ಲಕ್ ಹೋಗ್ಬೇಡಿ ದಗದ.
ಹಾ.
ಅದಕ್ಕೆ ಹೇಳ್ತಾರ ನೋಡೆ, ಆದಿಯುಗ ಹಿಡ್ದ ಆದಿಶಕ್ತಿ ಅದ್ದಕ್ಕಿನ ಪದ ಹಚ್ಚೇನಿ ನಿರಾಕಾರಕ.
ಏನತ್ತ? ಹಾ.
ಇದ್ರ ಅಚ್ಚಿ ಕಡೆ ನಿಮ್ಮ ಅಪ್ಪಂದ ಏನ್ರ ತಳ ಇತ್ತಂದ್ರ ಸೋಸ್ಗೊತ್ತ ಬರ್ಬೇಕ.
ಬರ್ಬೇಕಲ್ಲ.
ನಾ ಇಲ್ಲಿ ಹಾಡ್ಲತ್ತಿಲ್ಲ ಈಗ ಅಂತರಾಳಕದ ನೀ ಬಹಳ ಅಂತರಾಳ ಓದಿಟ್ಟ ನೀ ಪದ.
ಹಾ. ಆದಿ
ಆದಿಯುಗ ಹಿಡ್ದ ಆದಿಶಕ್ತಿ ಇದ್ದಕ್ಕಿ ಮೊದಲಿದ್ದಕಿನ ಆ ತಾಯಿ ಆಕೆ ಅನಾದಿಕ್ಕಿನ್ನ ಆದಿಶಕ್ತಿ ಎಲ್ರೆ ಕಮ್ಮಿ ಅಂದ್ರ ನಾವಂದಿಲ್ಲ.
ಆದಿ ಅಂದ್ರ ಮೊದಲು ಹಿಡ್ದು ಹೌದು ಬಲ್ಲವ್ರ
ಮತ್ತಿದನ ಸಾವಳಗಿ ಮಮ್ಮದ ಸಾಬರ ಒಂದು ಮಾತು ಹೇಳ್ಯಾರಿ, ಕೊಳ್ಳಾಗ ಕಟ್ಟ್ಯಾರೋ ಹಳಿ ಮೆಟ್ಟ ತಿಂದಿಯೋ ಯೋಟ.
ಏನತ್ತ? ಹೌದೌದು.
ನಾವಂದಿಲ್ಲಪ್ಪ, ಅವ್ರು ಅಂದಾರ ಅದನ್ನ.
ಕವಿ ಮಂದ ಕವಿ ಮಾಡ್ಯಾನ ಹಂಗ.
ಪರಮ ಜ್ಯೋತಿ ಶಕ್ತಿ ಎಂದ ಪರಬ್ರಹ್ಮ ಹುಟ್ಟಿ ಬಾ, ಏ ಪಾರ್ವತಿ ಮಗನಾದ ನೀಲಕಂಠ, ಪರಶಕ್ತಿ ರಚಸ್ಯಾಳ ದಿಕ್ಕಗಳ ಎಂಟ, ಕತ್ತಿ ಗೊತ್ತ ಇಲ್ಲದ ತಗಿ ಬ್ಯಾಡ ತಂಟ ತಗಿ ಬ್ಯಾಡ ತಂಟ.
ನೀಲಕಂಠ
ಏ ಹರದಿ ಹೃದಯದಿ ಹರ ಜನಸಿ ಬಾಂದ, ಏ ನಿನಗೇನ ಗೊತ್ತದೋ ಗರ್ವೇ ಕೇಳ ಕಿವಿ ಕೊಟ್ಟಾಗಿ. ಏ ನಿನಗೇನ ಗೊತ್ತದೋ ಗರ್ವೇಷ್ಟ ಕೇಳ,
ಕೇಳ ಕಿವಿ ಕೊಟ್ಟ
ಶಕ್ತಿ ಜಡಿ ಎಂದ ನಾರಾಯಣ ಹುಟ್ಟಿ, ಏ ಶಕ್ತಿ ಪುರಾಣ ಹಿಂಗ ಬರದಿಟ್ಟ, ಆಕೆದಿಂದ ಬ್ರಹ್ಮ ಆದ ಪ್ರಕಟ. ಅಖಿಲ ಸಕಿಲ ಓದಿ ನೋಡ ಜಟಪಾಟ, ಏ ನಾರಿ ಮಣಿಯಿಂದ ಸಾವಿರದ ಎಂಟ ಬ್ರಹ್ಮಾಂಡ, ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ಓದು ನೀ ಸ್ಪಷ್ಟ. ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ನೋಡು ನೀ ಸ್ಪಷ್ಟ. ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ್ತ
ತಾಯಿ ಬಗಲಾಗ ಬಗಲಾಗ ಬಗಲಾಗ
ಕೂಡಿ ಉಂಡಾರ್ ಒಂದೇ ಆಗಲಾಗ. ತೆತ್ತಿಸ್ ಕೋಟಿ ದೇವತೆಯರ್ ಎಲ್ಲ ತಗಲ್ಯಾರ ತಾಯಿ
ತೊಗಲಾಗ ತೊಗಲಾಗ ತೊಗಲಾಗ
ಆಗಮ ನಿಗಮ ಭೂಗೋಲ ತೊಗಲಾಗ.
ಹಾಗೆ ಆಗ ಹಾಗೆ ಆಗ.
ಇನ್ನೊಂದು ಮಾತು ಹೇಳ್ಯಾನ ನೋಡ್ರಿ, ಏನಂತ ಹೇಳಿ, ಈ ಮಸಬಿನಾಳ ವಿದ್ಯಾನ ಡಪ್ಪಿನ ತೊಗಲು ಕಾಯ್ಬೇಕಾದ್ರ ನಾನು ಬೆಂಕಿ ಬೇಕ್ರಿ ಅತ್ತ.
ಏನ? ಹಾ, ಇವನ್ ಬೆಂಕಿ ಬೇಕತ್ತೆ, ಇವನ್ ಬೆಂಕಿಗೆ ಬೆಂಕಿ ಹತ್ತಿ.
ಅಲ್ಲ, ನಿನಗೆ ಬೆಂಕಿ ಹತ್ತಲಿ? ಹಾ ಅಲ್ಲೋ ಲಕ್ಷ್ಮಣ, ಯಾಕಡೆ ಐತಿ ನಿನ್ನ ತಲಿ?
ಹಾ ಹಾ, ಯಾಕ?
ಮಾತು ಮಾತಾಡಿದ್ರ ಮಾತಿನಾಗ ಸಿಗಬಾರ್ದ ಬಂದ.
ಹೌದ್ ಮತ್ತ.
ವಕೀಲ್ಕಿ ಪಾಯಿಂಟ್ ಮಾಡಿರ್ಬೇಕು ಮಾತಾಡಿದ್ರ.
ಹಾ,
ಮಾತಾಡಿದ್ರ ಹೊಳ್ಳಕಿ ಸಿಕ್ಕಿನಲಾಕಿ ಬಾಯಾಗನು ಜ್ಞಾನ ಐತೆ ಇಲ್ಲ?
ಹಗ್ಗ ಕೊಟ್ಟು ಕೈ ಕಟ್ಸ್ಕೊಳ ಇವು ಹಂಗ
ಬೆಂಕಿ ಅಂದ್ರೆ ಹೆಂಗ? ನಾನು ಬೆಂಕಿ ಅಂದ್ರ ಜಗದಾಗ ಹೆಚ್ಚಿಂದ ಐತಿ.
ಐತಿ ಅತ್ತ.
ಬೆಂಕಿ ಅಂದ್ರ ಆ ಬೆಂಕಿ ಇದ್ದರ್ನ ಡಪ್ಪ ಗರಂ ಆಗ್ತೈತಿ ಅತ್ತ, ಬೆಂಕಿ ದೊಡ್ಡದೈತಿ ಅತ್ತ.
ಹಾ, ಹೌದೌದು,
ಮ ನಿನ್ನ ಬೆಂಕಿ ದೊಡ್ಡದಿತ್ತಂದ್ರ ನನ್ನ ನೀರಿಗೆ ಯಾಕೆ ಆರ್ತೈತಿ ಅದ?
ಬಗಕತ್ತ.
ನೀರ್ ಗೊಜನ ತಣ್ಣಗನ ಆಗ್ತೈತ್ರಿ.
ಇವನು ತಣ್ಣಗಾಗತ್ತಾನ.
ಹಾ, ಇವ್ ಮೊದಲ ಆಗ್ಯಾನ.
ಹೆಣ್ಣಿನ ಸ್ವರೂಪದ ನೀರಂದ್ರ ಗಂಗಾನ ಅವತಾರ.
ಹೌದ.
ನೀನಿ ಬೆಂಕಿ ದೊಡ್ಡದಿದ್ರ ನಮ್ಮ ನೀರಿಗೆ ಬೆಂಕಿ ಆರಬಾರ್ದ.
ಹಾ, ಆರ್ಬಾರ್ದಲ್ಲ.
ಮತ್ತು ಇನ್ನೊಂದು ಮಾತು ಹೇಳಿದ್ರಿಪ್ಪ, ಇನ್ನ ಬೆಂಕಿ ದೊಡ್ಡದ ಬರೇ ಅಗ್ನಿದೇವ ಅಷ್ಟ ಅಂದ ಬಿಡಂಗಿಲ್ಲ.
ಏನತ್ತ? ಹಾ ಹಾ ಹಾ,
ಅಗ್ನಿದೇವ ತಟ್ಟ ಅಂದ್ ಬಿಡ್ತಾರನ?
ಯಾವಾಗ?
ಮನಿ ಒಳಗ ಹೋಮ ಸುಡ್ಲಿ, ಯಜ್ಞ ಮಾಡ್ಲಿ, ಯಜ್ಞ ಯಾಗಾದಿಗಳು ಹೂಡ್ತಾರ.
ಹಾ, ಹುಡ್ತಾರೆ.
ಬರೇ ಒಂದು ಹೋಮ ಸುಡ್ಬೇಕಾದ್ರೂ ಬರೇ ಒಂದು ಸಾಧು ಸತ್ಪುರುಷರ ಪಂಡಿತರಾಗ್ಲಿ ತುಪ್ಪ ಸುರಿಬೇಕಾದ್ರ ಅಗ್ನಿ ಒಳಗ ಒಂದು ಮಾತು ಹೇಳ್ತಾರ, ಓಂ ಅಗ್ನಿ ಸ್ವಾಹ.
ಏನತ್ತಾರು? ಹ್ಮ್, ಏನತ್ತ? ಹಾ ಹಾ,
ಸ್ವಾಹಾದೇವಿ ಅಂದ್ರ ಅವನು ಹ್ಯಾಣತೇಕಿ ಮತ್ತ ಮ್ಯಾಲ ನಾ ಬೇಕ
ಅಗ್ನಿ ಹೆಣ್ತಿ. ಹಾ ಹಾ, ಇವನ ಮ್ಯಾಗ ಇಲ್ಲಿ ಮ್ಯಾಲ ಬೇಕಂದಿ, ಅದಕ್ಕೆ ಕೇಳಿನ.
ಹಂಗಲ್ಲೋಪ, ಅಗ್ನಿ ಸ್ವಾಹ ಅಂತ ಹೇಳಿ ಕರೀತಾರೆ.
ಹಾ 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 ಹಾ,
ಬರೇ ಅಗ್ನಿಯ ತಟ್ಟ ಅಂದ್ ಬಿಟ್ಟಿಲ್ಲ.
ಅಂದಿಲ್ಲ.
ಅಗ್ನಿ ಅಟ್ಟ ಅಂದ್ ಬಿಟ್ಟಿದ್ರಂದ್ರ ಯಾವ ಪುರಾಣದೊಳಗೆ ಬರ್ದದ ಹೇಳ?
ಹೇಳ.
ಅಗ್ನಿ ಸ್ವಾಹ.
ಹಾ ಹಾ,
ಸ್ವಾಹ ಅಂದ್ರ ಮ್ಯಾಲ ಅಗ್ನಿದೇವನ ಹ್ಯಾಣತಿ ಬೇಕ.
ಬೇಕ.
ಆ ಸ್ವಾಹಾದೇವಿ ಅವನ ಹ್ಯಾಣ್ತದಾಳಕ್ಕೆ ನೀ ಏನು ಮಾಡ್ರು ನಿನ್ನ ಬ್ಯಾಳಿ ಬೇಯ್ದು ಬಿರಿ ಅದ.
ಹಾ ಹಾ ಹಾ, ಹಾ ಹಾ, ಬೇಯಂಗಿಲ್ಲ.
ಮ ಒಳಗೊಂದು ಬೇರೆ ತಂದಾನ್ರಿ ಸುದ್ದಿ.
ಮತ್ತೇನ್ ಹೇಳ್ತಾನು?
ಹಣಿ ಮ್ಯಾಲ ಕುಂಕುಮ, ಕಾಲಾಗ ಕಾಲು ಅಂದ್ರ ಕೈಯಾಗ ಬಳಿ.
ಹಾ
ಹಣಿ ಮ್ಯಾಲ ಕುಂಕುಮ ಹಚ್ಚೇರಿ, ಇಲ್ಲಿ ಯಾವ ಗಂಡದಾನ?
ಹಾ, ಮತ್ತೊಬ್ಬ ಗಂಡ.
ನೆತ್ಯ ಕುಂಕುಮ ಹಚ್ಚೇರಿ, ಅಲ್ಲಿ ಯಾವ ಗಂಡದಾನ?
ಏಸ್ ಮಂದಿ ಇವ್ರ ಗಂಡ್ರ ಹಂಗ.
ಇವ್ರು ಮೂರು ಮಂದಿ ಗಂಡ್ರಯಪ್ಪ.
ಹ್ಮ್ ಹ್ಮ್, ಇರ್ಲಿ ಇರ್ಲಿ.
ಅಲ್ಲ, ಹಣಿ ಮ್ಯಾಲ ಕುಂಕುಮ ಐತಿ, ಅಲ್ಲಿ ಗಂಡ ಯಾವ?
ಹಾ,
ಹಣಿ ಮ್ಯಾಗ ಯಾಕೆ ಕುಂಕುಮ ಹಸ್ತಿರಿ ಅಂತ ಕೇಳ್ತಾನ.
ಮತ್ತ ಬೇತಲ್ದಾಗ.
ಮತ್ತ ಬೇತಲದೊಳಗೆ ಈಗ ನಮ್ಮ ಹೆಣ್ಮಕ್ಳ ನೆತ್ತಿ ಒಳಗೆ ಕುಂಕುಮ ಹಚ್ತಾರಲ್ಲ ಇಲ್ಲಿ, ಅಲ್ಯಾಕ ಕುಂಕುಮ ಹಚ್ತೀರಿ, ಅಲ್ಲಿ ಗಂಡ ಯಾವದಾನ ಅಂತ ಕೇಳತ್ಯಾನ.
ಹಾ, ಮತ್ ತುರುವಿನ್ಯಾಗ ಒಂದು
ತುರುಬಿನ್ಯಾಗ ಹೂವಿನ ಮಾಲಿ ಹಾಕ್ತೀರಿ, ಅಲ್ಲಿ ಯಾವ ಗಂಡದಾನ ಅಂತ ಕೇಳತ್ಯಾನು. ಮೂರು ಪ್ರಶ್ನೆ ಏನಕ ಒಂದು ಬಿಡುಗಡೆ ಮಾಡಿ ಅದನ್ನ ಹಿಡಿದ್ರೆ ಇದನ್ನ ಮೂರು ಹಿಡಿದ್ರೆ ನಾಲ್ಕು ಅದು ಹೇಳ್ತಾನೆ ಕೇಳ ಲಕ್ಷ್ಮಣ.
ಹೇಳ.
ನೆತ್ಯಾಗ ಯಾಕ ಕುಂಕುಮ ಹಚ್ತಾರು?
ಯಾಕ?
ಜೀವ ಬಂದ ಶರೀರ ಒಳಗ ಕೂಡ್ಕೋಬೇಕಾದ್ರ ನೆತ್ತಿ ದ್ವಾರದಿಂದ ಬಂದ ಕೂಡ್ತದ ಶರೀರ ಒಳಗ ಜೀವ ಕೂಡ್ಬೇಕಾದ್ರ ಆ ದ್ವಾರಕ್ಕೆ ಪೂಜೆ ಆಗತೈತಿ.
ಆ ದ್ವಾರಿನ ಪೂಜೆ ಆಕತಿ. ಹಾ, ಇವ್ ನೆತ್ತಿಲೆ ಬಂದಿಲ್ಲ ಇವಂಗ.
ಹಾ,
ಇವ್ ಹೆಣ್ಮಕ್ಳ ನೆತ್ತಿಗೆ ಎಣ್ಣೆ ಉಣಸ್ಯಾರಿಲ್ಲ ಎಂಬಲ್ಲ.
ಇದು ಅವಂಗ ತಿಳಿದಿಲ್ಲ.
ಹಾ ಹಾ
ಸದ್ದ ನೋಡ್ರಿ, ಮನಿ ಒಳಗ ಸಣ್ಣ ಮಕ್ಕಳು ಇರ್ತಾವ, ಮಕ್ಕಳ ನೆತ್ತಿ ಅಳ್ಳಿರ್ತೈತಿ, ಪಳ್ಳಿರ್ತೈತಿ ಎಲ್ಲ ನೆತ್ತಿ ಅದ.
ಹಾ ಹಾ ಅವಾಗ
ಎಟ್ಟು ಎಣ್ಣೆ ಉಣಿಸ್ತಿ ಅಟ್ಟು ಎಣ್ಣೆ ಉಣ್ಲಾಕ್ ಚಾಲೂ ಮಾಡ್ತೈತಿ.
ಹೌದು,
ಅದ ನೆತ್ತಿದಿಂದ ಬಂದ ಜೀವ ಕೂಡಿರ್ತೈತಿ.
ಆ ದ್ವಾರಕ
ಜೀವ ಕೂಡೈತಿ ಅನ್ನಾಟ್ಲೆ ಆ ದ್ವಾರಕ್ಕ ಪೂಜೆ ಆಗ್ತೈತಿ.
ಹಾ ಹಾ
ಅನಾಂಟ್ಲೆ ಹೆಣ್ಮಕ್ಳ ನೆತ್ತಿ ಒಳಗ ಕುಂಕುಮ ಇಡ್ತಾರ.
ಇವ್ ಗಂಡತ್ ಬಂದಾನ.
ಇವ್ ಗಾಂಡತ್ ಬಂದಾನ್ರಿ ಅದಕ್ ಸುದ್ದಿ.
ಹಾ ಹಾ
ಇದು ನೆತ್ತಿ ಪೂಜೆದಾತ.
ಆತ
ಇನ್ನ ತುರಿಬಿನ್ಯಾಗ ಯಾಕೆ ಹೂ ಹಾಕ್ತೀರಿ?
ಅಲ್ಲಿ ಅವ ಗಂಡದಾನತ್ತ.
ಅಲ್ಲಿ ಯಾವ ಗಂಡದಾನು ಅಂತ ಕೇಳ್ತಾನವ.
ಹಾ ಹಾ
ಆ ಕುಂಕುಮ ಇಟ್ಟದ ಸುದ್ದಿ, ಆ ಹೂ ಹಾಕಿದೀವಲ್ಲ ಅದ್ರ ಸುದ್ದಿ ನಮ್ಮ ಹಿಡ್ಕೊಂಡು ಬಂದಿಲ್ಲ ಅದ. ಅದ ತಳ ನಿನ್ ಹಿಡ್ಕೊಂಡು ಬಂದೈತಿ ಅದ್ ದಗದ.
ಯಾವಾಗ ಬಂದೈತಿ? ಹಾ, ನೀನ್ ಹಿಡ್ಕೊಂಡ್ ಬಂದೈತಿ ಅದ.
ಹೆಂಗ ಒಂದಾನೊಂದು ಟೈಮ್ದೊಳಗ ಸತ್ಯಭಾಮ ಇದ್ದಕ್ಕೆ ಶಕ್ತಿ ಪೂಜೆ ಇಟ್ಟಿಳ ಮನ್ಯಾಗ.
ಹೆಂಗ? ಮನ್ಯಾಗ. ಹಾ
ಶಕ್ತಿ ಪೂಜೆ ಇಟ್ಟಾಗ ಗಣಸರಿಗೆ ಹೋಗ್ಲಕ್ಕ ಕಲಾವಿದ್ದಿದ್ದಿಲ್ಲ, ಒಟ್ಟ ಹೋಗ್ಲಕ್ಕ ಕಲಾವಿದ್ದಿದ್ದಿಲ್ಲ.
ಹಾ ಹಾ ಗಂಡಸರು ಹೋಗ್ತಿದ್ದಿಲ್ಲ ಅಲ್ಲಿ.
ಕೃಷ್ಣ ನಿಂತು ವಿಚಾರ ಮಾಡಿದ, ಗಣಸರೇ ಒಟ್ಟ ಹೋಗಂಗಿಲ್ಲ, ನಾರೇ ಹೋಗ್ಬೇಕಾಗೈತಿ ಸತ್ಯಭಾಮನ ಕಡೆ, ಹೆಂಗ ಮಾಡ್ಲತ್ತ ವಿಚಾರ ಮಾಡಿದ.
ಏನತ್ತ? ನಾರೇ ಹೋಗ್ಬೇಕಾಗೈತಿ. ಹಾ ಹಾ ಅವಾಗ ಏನ್ ಮಾಡಿದ?
ಅವಾಗ ಒಂದು ವಿಚಾರ ತೆಗೆದ ತನ್ನ ಮನದಾಗ, ಗಣಸರ ಅಟ್ಟ ಹೋಗ್ಲಕ್ಕ ಕಲಾವಿಲ್ಲ, ಹೆಂಗಸರು ಹೋಗ್ಲಕ್ಕ ಕಲಾವ ಐತಿಲ್ಲ, ನಾನ ಒಂದು ಸೀರೆ ಉಟ್ಟ್ಯಾಕ ಹೋಗ್ಬಾರ್ದು ಆಕಿ ಕಡೆ ಅಂದ.
ಏನತ್ತ? ಹಾ ಸೀರೆ ಬೇಕಾನ?
ಸಾಕ್ಷಾತ್ ನಿನ್ನ ಕೃಷ್ಣ ಪರಮಾತ್ಮ ಸೀರೆ ಉಟ್ಟ, ಕೊರವಂಜಾದ ಸೀರೆ ಉಟ್ಟ ಉಡುವಲಕ್ಕ ಬಿಡು, ಕೈಯಾಗ ಒಂದು ಸುದರ್ಶನ ಚಕ್ರ ಇರ್ತಿತ್ತು ಕೃಷ್ಣನ ಕೈಯಾಗ.
ಕೊರವಂಜಿ ಆದ. ಹಾ ಹೌದ್ ಮತ್ತ. ಹಾ
ಕೃಷ್ಣನ ಕೈಯಾಗ ಸುದರ್ಶನ ಚಕ್ರ ಇರ್ತಿತ್ತು.
ಹಾ
ಆ ಚಕ್ರ ಹಿಡ್ಕೊಂಡು ಹೋದಂದ್ರ ಸತ್ಯಭಾಮಿ ಕಂಡು ಹಿಡಿತಿಳಿ ಇವ್ ನನ್ನ ಗಂಡದಾನ ಅಂತ ಹೇಳಿ ಅದನ್ನ ಇಡ್ಲಾಕ ಜಾಗ ಸಿಗುವ ತೆಗಿತ್ತು ಕೃಷ್ಣ ಪರಮಾತ್ಮಾಗ.
ಅದನ್ನ ಇಡ್ಲಾಕ ಪೂಜೆ ಆಗಿಲ್ಲ. ಎಲ್ಲಿಟ್ಟ?
ವಿಚಾರ ಮಾಡಿದ, ಸೀರೆ ಉಟ್ಟನೆ ಅಂದ್ರ ಕೂದಲು ಕಮ್ಮಿ ಆದ್ರ ಅದನ್ನು ಕಂಡು ಹಿಡಿತಾಳ ನನ್ನ ಹೆಂಡತಿ.
ಹಾ ಹಾ ಹಾ
ಇನ್ನು ಬೇಡ ಬೇಡ ಅಂದ ಜಡಿ ಬಿಟ್ಟ ಜಡಿ ಬಿಟ್ಟ ಜಡಿ ಬಿಟ್ಟವನ ಹಿಂದ ಯಾವ ಕೂದಲ ತಿರುವಿ ತುರ್ಬಾ ಕಟ್ಟಿದ ತುರ್ಬಾ ಕಟ್ಟಿದ.
ಬಿಟ್ಟ. ತುರ್ಬ ಕಟ್ಟಿ
ಮತ್ತು ಚಕ್ರ ಇಡ್ಲಾಕ ಒಂದು ಜಾಗ ಬೇಕಾಗಿತ್ತಲ್ಲ, ಆ ಚಕ್ರ ಏನ್ ಮಾಡ್ದ, ತುರ್ಬಾ ಕಟ್ಟಿ ತುರ್ಬಿಗೆ ಸಿಗಿಸಿ ಬಿಟ್ಟು ಹಿಂದ ಹಿಂದ ಕಾಣಲಕ್ಕ ಐತದ ಚಕ್ರ ಕಾಣ್ಲಕ್ಕ ಐತ.
ಅದನ್ನ ಹೋದ. ಹಾ, ಹಿಂದ ಕಾಣ್ಲಾಕೈತ ಚಕ್ರ.
ಅವಾಗ ಒಂದು ವಿಚಾರ ಮಾಡಿದ, ತುರ್ಬಾರೆ ಕಟ್ಟಿನಿ ಚಕ್ರಾರೆ ಹಾಕಿನಿ, ನೀನು ಹಂಗ ಹೋದ್ನಿ ಅಂದ್ರ ಮತ್ತೆ ಕೂನ ಹಿಡಿತಾಳಕಿ ನಾನೇನ ಚಕ್ರ ಕೂನ ಹಿಡಿತಾಳ.
ಏನ್ ಮಾಡಿದ ಹಿಂದೆ? ಅವಾಗ ಏನ್ ಮಾಡಿದ?
ಚಕ್ರ ಕಾಣಿತಂದ್ರ ಇವನ ಕೃಷ್ಣದ ಕಂಡು ಹಿಡಿತಾಳು.
ಹಾ ಹಾ
ಏನ ಬ್ಯಾಡ ತಿಳ್ಕೊಂಡ ಒಂದ್ ಮಳ ಮಾಲಿ ತಗೊಂಡ ಚಕ್ರ ಮುಚ್ಚಲಾಕ ಅದನ್ನ ಹೂವಿಂದ ತುರ್ಬಿಗೆ ಸುತ್ತ ಹೊಡೆದ ಬಿಟ್ಟ.
ನೀವು ಗಾಂಡತ್ ಬಂದ
ಇವ ಗಾಂಡತ್ ಬಂದಾನ. ಅಲ್ಲಿ ಗಾಂಡಗ ಪೂಜೆ ಆಗಂಗಿಲ್ಲ, ಚಕ್ರ ಮುಚ್ಚತೈತಿ, ಅಲ್ಲಿ ಚಕ್ರಕ್ಕೆ ಪೂಜೆ ಆಗತೈತಿ.
ಚಕ್ರಕ್ಕೆ ಪೂಜೆ ಆಗೈತಿ. ಹಾ ಹಾ
ಅದಕ್ಕ ಈಗೆಲ್ಲ ಹೆಣ್ಮಕ್ಳು ಏನ್ ಮಾಡ್ತಾರು, ತುರ್ಬ ಹಾಕಿ ತುರುಬಿನ ಸುತ್ತೆಲ್ಲ ಹೂ ಹಾಕ್ತಾರು.
ಹಾ
ಮತ್ತ ಈಗ ಹೆಣ್ಮಕ್ಳ ತುರುಬಿ ಹೂ ಹಾಕ್ತಾರು, ಗಂಡ ಯಾವ್ದನತ್ತ ನನಗೆ ಕೇಳಿ.
ಹಾ
ಹಾ, ಮ ನಿಮ್ಮ ಕೃಷ್ಣ ಪರಮಾತ್ಮ ಮ ಇವನು ತುರಬ ಹೂವ ಹೂವ ಹಾಕಿದ್ಲ, ಮತ್ತೆ ಇವಂಗ ಯಾವ ಗಂಡಿದ್ದ ಅಲ್ಲಿ?
ಹಾ ಅವನ ಗಂಡ ಗೊತ್ತಿಲ್ಲ ಇವಂಗ.
ಹಾ
ಬೇಕಾದ್ರೆ ಇವನ್ ಗಂಡ ಯಾವ್ದಾನ ಹೇಳ್ತಾನ.
ಡಪ್ಪ ಬಾರ್ಸವನ ಗಂಡ.
ಏ ಲಕ್ಷ್ಮಣ, ಚಕ್ರ ಪೂಜೆ ಆಗ್ತತಿ, ಚಕ್ರ ಮುಚ್ಚು ಸಂಬಂಧ ಹೂ ಹಾಕ್ಯಾರ ಅಲ್ಲಿ.
ಹಾ ಹಾಕ್ಯಾರ,
ಅದಕ್ಕ ಅದ ಆಕಾರದ ನೋಡಿ ಈಗ ಸದ್ದ ದೊಡ್ಡ ದೊಡ್ಡ ಸ್ಟೇಷನರಿ ಅಂಗಡಿಯಾಗ ಆಗ್ಲಿ, ದೊಡ್ಡ ದೊಡ್ಡ ಸಂತ್ಯಾಗ ಆಗ್ಲಿ, ಈ ಹೆಣ್ಮಕ್ಳ ಬಹುವತ್ ಹಾಕ್ತಾರ ಗೊತ್ತೈತೇನು? ಗೋಲಾಕಾರ ಇರ್ತೈತಿ ಅದು,
ನಮಗ್ ತಿಳಿಯಂಗಿಲ್ಲ ಅದು.
ಹಾ ಐತಿರ್ಲ ರೀ.
ನಾವು ಬಾವು ಅಂದ್ರೆ ಅಂಜಿಕೆ ಬರ್ತೈತಿ, ಅದಕ್ಕತ್ತೀವಿ ನಾವು.
ಗೋಲಾಕಾರ ರಬ್ಬರ್ ಇರ್ತೈತಿ, ಗೋಲಾಕಾರ ಹಿಗ್ಗೋದು ಬವ್ವ, ಅದನ್ನ ಹಾಕತ್ತಾರ.
ಹಾ
ಯಾಕದ ಚಕ್ರ ಆಕಾರ ಐತಿ ಅಲ್ಲಿ ಹಂಗ ಹಾಕಿ ಬಿಡ್ತಾರ. ಅದ ಹಂಗ ಉಳ್ಕೋತ ಬಂದೈತಿ, ಅಲ್ಲಿ ಯಾವ ಗಂಡದಾನತ್ತಿಲ್ಲ.
ಹಾಕಿಬೇಕಾಗೈತಿ. ಹಾ ಏನಾದ್ರು ಹೆಣ್ಮಕ್ಳು. ಹಾ
ನಿನ್ನ ಪ್ರಶ್ನೆ ಉತ್ತರ ಬಿಡುಗಡೆ.
ಮತ್ತ ಕೊಳ್ಳಾಗ ತಾಳಿ ಅವಂದ ಅತ್ತ, ಕಾಲುಂಗ್ರ ಅವನು ಅತ್ತ, ಬಳಿ ಅವನು ಅತ್ತ, ನತ್ ಸಹಿತ ಅವಂದ ಅತ್ತ ಮುಗಿನ್ಯಾಗ
ಹಾ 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 ಎಲ್ಲ ಇವನು ಅದಾವ ಹೇಳ್ತಾನ್ರೆ. ಕೊಳ್ಳಾಗ ತಾಳಿ ನಂದೈತಿ, ಕಾಲುಂಗ್ರ ನಂದೈತಿ ಅಂತ ಹೇಳ್ತಿ.
ಹೇಳ್ತಾನ.
ಏ ಕೊಳ್ಳಾಗ ತಾಳಿ ಕಟ್ಟಬಾ ಅಂತ ಹೇಳಿ ನನ್ನ ಕೈಕಾಲು ವರ್ಷಾಡಿ ನನ್ನ ಮನ್ಯಾಗ ಹತ್ತಾನೇನ?
ಇಲ್ಲ
ಕಾಲ ಕಾಲುಂಗ್ರ ಹಾಕಬಾ ಅಂತ ನೀವು, ಏನ ಬಳೆ ಹಾಕಬಾರೋ ಅಂತ ಹೇಳಿ ಹತ್ತ ನೀವು.
ಇಲ್ಲ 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 ಏನಿಲ್ಲ,
ನಿನಗ ಕೊಳೆಮೆ ಬಿದ್ದು ನೀನಾಗೆ ಬಂದ್ ಹಾಕಬೇಕಾಗ್ಯದು ಅದು.
ಕೊಳೆ ಕೊಳೆ ಬಿದ್ದು ಹಾಕಿಲ್ಲ ಅವ, ಒಳಗ್ ಗುಲ್ಗುಚ್ಚಿ ಆಗೋಣ ಹಾಕ್ಯಾನ,
ಹಾ
ಮೂರು ಮಂದಿಗೆ
ಸುಮ್ ಕೊಂಡ್ರು ಕೊಟ್ಟಿಲ್ಲ ಅದ.
ಅದ ಹಂಗಲ್ರಿಪ್ಪ, ಸುಮ್ಮ ಕೊಂಡ್ರು ಗುಡಂಗಿಲ್ಲ.
ಹಾ
ಅದು ಉಪ್ಪು ಉಂಡು ಶರೀರ ಒಳ ಗುಲ್ಗುಚ್ಚಿ ಮಾಡಕ್ ಚಾಲು ಮಾಡ್ತದ.
ಹಾ ಹಾ
ಮಂದಿ ಮನಿಗೆ ಹನಿಕೆ ಹಾಕಿ ಮಗ ಎಲ್ರೆ ಕಾಗಾಳಿ ತಂದಗಿಂದ ಅಂತೇಳಿ ತಿಳ್ಕೊಂಡ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ಕ್ಲೋಸರ್ ಗಾಡಿ ತುಂಬಿಕೊಂಡು ಬುತ್ತಿ ಕಟ್ಕೊಂಡು ನನ್ನ ಮನೆಗೆ ಬಂದ ಬಳಕ ನಾ ಎಸ್ ಅಂದಾಗ ಹೊರಗೆ ಇವಂದು ಎಸ್ ಪೀಚೆ ಸರ್ಕೋ ಗಾಡಿ ಲೇಕೆ ತೆರ ಗರ್ಕೋ ಕೇಳಲೆ ಕಣದಾಳ ಬಾಡ್ಕೋ
ಹಾ ಹಾ ಬಂದ ಇಲ್ಲಾಂದ್ರೆ ಹೋತದ ಬಾಡ್ಕೋ.
ಗೊತ್ತೈತಿರಿ.
ಒಮ್ಮೆ
ಹಾ
ಅನ್ನಂಗಿಲ್ಲ ಅದನ್ನ.
ಇರ್ಲಿ ಇರ್ಲಿ.
ಯಾಕಂದ್ರೆ ಹಂಗೇನು ಮಾತಾಡ್ಲಕ್ ಹೋಗಬೇಡ, ನಮ್ಮ ಬಾಯನ್ನ ಮನ್ಯಾಗ ಬಿಟ್ಟು ಬಂದಿಲ್ಲ.
ಹಾ ಇರ್ಲ.
ನೀವು ಅದನ್ನ ಮಾಡ್ರಿ ಯಾಕ್ರಿ ಅನ್ನೋ ನಾಲಿಗೆನೂ ಅದ, ಯಾಕ ಅನ್ನೋ ನಾಲಿಗೆನೂ ಅದೈತಿ.
ಹಾ ಮಾತಿನಿಂದ ಏನಾಗ್ತೈತಿ?
ಹಾ ಅದಕ್ಕ ಮಾತ ಘಾತತಿ, ಮಾತ ಮುತ್ತತಿ, ಮಾತ ಮಾಣಿಕ್ಯತಿ, ಮಾತ ರತ್ನ ಐತಿ.
ಹಾ ಹೌದ್
ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಹೌದು.
ಅದಕ್ಕ ಎಲ್ಲಾ ನನ್ನಿಂದ ಆಗೈತಿ ಅಂತ ಹೇಳತಿ ಲಕ್ಷ್ಮಣ. ಅದಕ್ಕೆ ಕೇಳ್ತಾರ ನೋಡ, ಬಲ ಬ್ರಹ್ಮ ಎಡ ವಿಷ್ಣು ಇವ್ರಿಬ್ರು ಹುಟ್ಟ್ಯಾರ ತಾಯಿ ಬಗಲಾಗ, ಕೂಡಿ ಉಂಡಾರ ಒಂದ ಅಗಲಾಗ.
ಹಾ ಹಾ ಇಲ್ಲೇ ತೊಗಲಾಗ ಹುಟ್ಟ್ಯಾರ ಆಕೆ ಕೂಡ.
ಆಕಿ ಕೂಡ ಇದನ್ನ ನಾವು ಮಾಡಿಟ್ಟಿಲ್ಲ ಪದ, ಇದು ನಮ್ಮ ನಾವು ಇದು ನನ್ನ ಪದ ನಿಮ್ಮ ಪದ ಇವು ಬ್ಯಾರೆ.
ಹೌದು. ಪುರಾಣ ಯಾನ ಯಾರ ಮನಿದನ?
ಸಾವಳಿಗೆ ಅವ್ರು ಮಾಡಿಟ್ಟಾರ. ಇದನ್ನ ಜವಾಬ ಮಾಡ್ಬೇಕಾದ್ರ ಜೋಡ್ ಕಾಳಸದವ್ ಬೇಕು, ಹೊಳ್ಳಿ ಬಂದ್ ಮಾಡ್ಬೇಕಾದ್ರ ಇದು ಕಾಂಚ ಪೀಚ ಕೆಲಸ ಆಗಂಗಿಲ್ಲ.
ಹಾ ಹಾ ಹೈರಿಸಾವಳಿಗೆ. ಹಾ ಯಾಕ?